ಹಾಯ್, ಹಲೋ, ನಮಸ್ಕಾರ. Welcome or welcome back to my YouTube channel. ನಾನು ನಿಮ್ಮ ಪ್ರೀತಿಯ ಅನುಷಾ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ನಾಡಿನ ಸಾಂಪ್ರದಾಯಿಕ ಶೈಲಿಯ ಅಕ್ಕಿ ರೊಟ್ಟಿ ಹಾಗೂ ಅದಕ್ಕೆ ಅದ್ಭುತವಾದ ಕಾಂಬಿನೇಷನ್ ಆದ ಬದನೆಕಾಯಿ ಎಣ್ಣೆಗಾಯಿ ಪಲ್ಯನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ನಾನು ಮೊದಲಿಗೆ ಇಲ್ಲಿ ಮಸಾಲೆಗೆ ಏನೇನು ಬೇಕು ಅದನ್ನ ತಗೊಂಡಿದ್ದೀನಿ. ಟೂ ಟೇಬಲ್ ಸ್ಪೂನ್ ಒಣ ಕೊಬ್ಬರಿ ತಗೊಂಡಿದ್ದೀನಿ, ಹಾಗೆ ಒನ್ ಟೇಬಲ್ ಸ್ಪೂನ್ ಕಡಲೆ, ಸ್ವಲ್ಪ ಕೊತ್ತಂಬರಿ, ಒನ್ ಎಸಳಷ್ಟು ಬೆಳ್ಳುಳ್ಳಿ, ಟೂ ಮೀಡಿಯಂ ಸೈಜ್ ಅಷ್ಟು ಟೊಮೆಟೊ, ಎರಡು ಟೇಬಲ್ ಸ್ಪೂನ್ ಶೇಂಗಾ, ಒನ್ ಟೇಬಲ್ ಸ್ಪೂನ್ ಅಷ್ಟು ಎಳ್ಳು, ಇದು ಸ್ವಲ್ಪ ಹುಣಸೆಹಣ್ಣು, ಹಾಗೆ ಸ್ವಲ್ಪ ಬೆಲ್ಲ, ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಖಾರದ ಪುಡಿ, ಹಾಗೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಸಾಂಬಾರ್ ಪುಡಿ, ಹಾಗೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲ. ಇದಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ಗ್ರೈಂಡ್ ಮಾಡ್ತೀನಿ. ಹಾಗೆ ನಾನಿಲ್ಲಿ ಹಸಿ ಕಾಯಿಗಿಂತ ಒಣ ಕೊಬ್ಬರಿನ ಯೂಸ್ ಮಾಡ್ತಿದ್ದೀನಿ. ಏಕೆಂದರೆ ಸೊ ಈ ರೀತಿ ಪಲ್ಯಗಳಿಗೆ ಹಸಿ ಕಾಯಿಗಿಂತ ಒಣ ಕೊಬ್ಬರಿ ಸಖತ್ ಟೇಸ್ಟ್ ಕೊಡುತ್ತೆ. ಹಾಗೆ ನಾನಿಲ್ಲಿ ಬಿಳಿ ಎಳ್ಳನ್ನು ಯೂಸ್ ಮಾಡಿದೆ. ಏನಕ್ಕೆ ಅಂತಂದರೆ ಸ್ವಲ್ಪ ಈ ಪಲ್ಯ ಎಲ್ಲ ಥಿಕ್ನೆಸ್ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟ್ನು ಚೆನ್ನಾಗಿ ಬರುತ್ತೆ. ಹಾಗೆ ಹುಣಸೆಹಣ್ಣು ಮತ್ತು ಬೆಲ್ಲನ ನೀವು ಸೇಮ್ ಕ್ವಾಂಟಿಟಿಲಿ ತೊಗೋಬೋದು. ನಾನು ಟೊಮೆಟೊ ತೊಗೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು ಮಾತ್ರ ತೊಗೊಂಡಿದ್ದೀನಿ. ಆ್ಯಂಡ್ ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಜೊತೆ ನಾನು ಒನ್ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಗುರೆಳ್ಳು ಪುಡಿ ಅಥವಾ ಕುರಸನಿ ಪುಡಿ ಅಂತ ಕರಿತೀವಿ, ಅದನ್ನು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಇದೇ ಮಸಾಲೆಗೆ ಸೇರಿಸ್ಕೊಂಡು ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಸೊ ಈ ಪಲ್ಯಗೆ ನಾನು ತೋರಿಸಿದ್ನಲ್ಲ, ನೇರಳೆ ಕಲರು ಅಥವಾ ಪರ್ಪಲ್ ಕಲರಲ್ಲಿರುವಂತಹ ಚಿಕ್ಕ ಚಿಕ್ಕ ಬದನೆಕಾಯಿ ತಗೊಂಡ್ರೆ ಆದಷ್ಟು ಒಳ್ಳೇದು, ಸಖತ್ ಟೇಸ್ಟ್ ಆಗುತ್ತೆ ಅಂತ. ನಾನು ಒಂದು ಮೂರು ಜನಕ್ಕೆ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ನಾನಿಲ್ಲಿ ಒಂದು ಹತ್ತರಿಂದ ಹನ್ನೆರಡು ಬದನೆಕಾಯಿನ ತಗೊಂಡಿದ್ದೀನಿ. ಆ ಬದನೆಕಾಯಿನ ಚೆನ್ನಾಗಿ ವಾಶ್ ಮಾಡಿಕೊಂಡು ತೊಟ್ಟನ್ನ ಕೆಲವರು ಬಿಡಿಸ್ಕೋತಾರೆ, ಕೆಲವರು ಹಾಗೆ ಇದ್ರೆ ಇಷ್ಟಪಡ್ತಾರೆ. ಸೊ ನಾವು ತೊಟ್ಟನ್ನ ಬಿಡಿಸ್ಕೊಂಡು ಪ್ಲಸ್ ಶೇಪಲ್ಲಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದು. ಸೊ ಈ ಪ್ಲಸ್ ಶೇಪಲ್ಲಿ ಕಟ್ ಮಾಡ್ಕೊಂಡಿರ್ತಕ್ಕಂತಹ ಬದನೆಕಾಯಿಗೆ ಏನು ಮಸಾಲೆ ರುಬ್ಬಿ ಎತ್ತಿಟ್ಕೊಂಡಿದ್ವಿ, ಆ ಮಸಾಲೆನ ಈಗ ಬದನೆಕಾಯಿ ಒಳಗಡೆ ಫುಲ್ ಕಂಪ್ಲೀಟಾಗಿ ತುಂಬ್ತಾ ಇರೋದು. ಈ ಮಸಾಲೆಗೆ ಸ್ವಲ್ಪ ಅಂದರೆ ನಮ್ಮ ಈ ಸೈಡು, ನಮ್ಮ ಶಿವಮೊಗ್ಗದ ಸೈಡ್ ಯಾವ ಥರ ಮಾಡ್ತಾರೆ ಅಂದರೆ ಈರುಳ್ಳಿ ಅದನ್ನೆಲ್ಲ ಸೇರಿಸಿ ಮಾಡ್ತಾರೆ. ಇದನ್ನು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ನಮ್ಮ ಚಿತ್ರದುರ್ಗದ ಸೈಡು ನಾನೀಗ ತೋರಿಸ್ತಾ ಇದ್ದೀನಲ್ಲ, ಈ ಥರ ಮಾಡೋದು. ಶಿವಮೊಗ್ಗದಲ್ಲಿ ಗ್ರೀನ್ ಕಲರಲ್ಲಿ ಮಾಡ್ತಾರೆ, ಅಂದರೆ ಇಲ್ಲಿ ಖಾರದ ಪುಡಿ ಬದಲಿಗೆ ಹಸಿಮೆಣಸಿನ್ಕಾಯಿನ ಯೂಸ್ ಮಾಡ್ತಾರೆ. ಹಾಗೆ ಪುಡಿಗಳನ್ನ ಮಾಡಿಕೊಂಡು ಅದನ್ನು ಸ್ವಲ್ಪ ನೀರಲ್ಲಿ ಕಲಿಸ್ಕೊಂಡು ಈ ಥರ ಮಸಾಲೆನ ತುಂಬ್ತಾರೆ. ಬಟ್ ನಮ್ಮ ಸೈಡು ಏನೂ ಇಲ್ಲ, ಮಸಾಲೆನ ಗಟ್ಟಿಗೆ ರುಬ್ಕೊಂಡು ಅದನ್ನು ತುಂಬ್ತೀವಿ. ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ನಾನು ಬದನೆಕಾಯಿ ಪಲ್ಯನ ನಮ್ಮ ಶಿವಮೊಗ್ಗ ಸೈಡಲ್ಲಿ ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತೀನಿ. ಇದು ಏನು ತೋರಿಸ್ತಾ ಇದ್ದೀನಿ, ಇದು ನಾನು ಅಮ್ಮನ ಮನೇಲಿ ಕಲ್ತಿದ್ದು ರೀತಿ ಮಾಡೋದು. ನನಗೆ ಆ್ಯಕ್ಚುಲಿ ಈ ಥರ ಇಷ್ಟ, ನನಗೆ ಗ್ರೀನ್ಗಿಂತ ಈ ಥರ ಸಖತ್ ಟೇಸ್ಟ್ ಕೊಡುತ್ತೆ. ಬಟ್ ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರಲ್ವ, ಅದನ್ನು ನೆಕ್ಸ್ಟ್ ವಿಡಿಯೋ ಯಾವಾಗಾದ್ರೂ ತೋರಿಸ್ತೀನಿ. ಸೊ ಮಸಾಲೆ ಎಲ್ಲ ರುಬ್ಕೊಂಡು ಆ ಮಸಾಲೆನ ಬದನೆಕಾಯಿ ಒಳಗಡೆ ತುಂಬಿಕೊಂಡಿದ್ದಾಯಿತು. ಈಗ ಒಗ್ಗರಣೆ ಹಾಕ್ಕೊಳ್ಳೋದು. ಮೊದಲಿಗೆ ನಾನಿಲ್ಲಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆನ ಬಿಸಿ ಮಾಡ್ಕೊಳ್ಳೋದಕ್ಕೆ ಇಟ್ಕೊತಾ ಇದ್ದೀನಿ. ನಾನು ಕುಕ್ಕರ್ ಯೂಸ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ನನಗೆ ಯಾವಾಗಲೂ ಈಸಿಯಾಗಿ ಆಗಬೇಕು. ನನಗೆ ಈ ಪಾತ್ರೆ ಮುಂದೆ ನಿಂತ್ಕೊಂಡು ಹತ್ತರಿಂದ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಟೈಮ್ ವೇಸ್ಟ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ಆ್ಯಕ್ಚುಲಿ. ಅಂದರೆ ಅದೇ ಟೇಸ್ಟ್ ಚೆನ್ನಾಗಾಗೋದು, ಬಟ್ ಆದರೆ ನನಗೆ ಟೈಮ್ ಇರೋದಿಲ್ಲ ಅಂತ ನಾನು ಬೇಗ ಕುಕ್ಕರಲ್ಲೇ ಯಾವುದೇ ಪಲ್ಯನಾಗಲಿ ಬೇಗ ಕೂಗಿಸ್ಕೊತೀನಿ. ಬಟ್ ನಿಮ್ಗೆ ಇನ್ ಕೇಸ್ ಏನಾದರೂ ಟೈಮ್ ಇರುತ್ತೆ ಅಂತ ಅನ್ನೋದಾದರೆ ಕುಕ್ಕರ್ಗಿಂತ ಬೆಸ್ಟ್ ನೀವು ಪಾತ್ರೆ ಯೂಸ್ ಮಾಡೋದು ಬೆಸ್ಟ್ ಅಂತ ಅನ್ಸುತ್ತೆ. ಯಾಕಂದರೆ ಕುಕ್ಕರ್ಗಿಂತ ಪಾತ್ರೆಲಿ ಮಾಡೋ ಟೇಸ್ಟ್ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಆ್ಯಂಡ್ ಟೇಸ್ಟಿ ಆಗಿರುತ್ತೆ ಅಂತ. ಆ್ಯಂಡ್ ಎಣ್ಣೆ ಕಾದಿದೆ, ಅದೇ ಎಣ್ಣೆಗೆ ಈಗ ಒನ್ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ.
ಅವ್ರ ತಗೊಂಡಿಲ್ಲ
ಇದಕ್ಕೇ ಒಂದು ಸ್ವಲ್ಪ ಕರಿಬೇವು ಹಾಗೆ ಈರುಳ್ಳಿನ ಹಾಕಿ ಹುರ್ಕೋಬೇಕು. ನಾನು ಈ ಪಲ್ಯಗೆ ಒಂದು ದೊಡ್ಡ ಸೈಜಲ್ಲಿರುವಂಥದ್ದು ಎರಡು ಈರುಳ್ಳಿನ ಯೂಸ್ ಮಾಡಿದ್ದೆ. ಒಂದು ಈರುಳ್ಳಿ ಏನಕ್ಕಪ್ಪ ಅಂದರೆ ಚಿಕ್ಕ ಚಿಕ್ಕದು ಕಟ್ ಮಾಡಿ ಮಸಾಲೆ ಜೊತೆ ಬದನೆಕಾಯಿ ಒಳಗಡೆ ಸೇರಿಸ್ಕೊಳ್ಳೋದು. ಅದು ನಮ್ಮ ಶಿವಮೊಗ್ಗದ ಸೈಡ್ ಮಾಡ್ತಾರೆ, ಅದು ಒಂಥರ ಚೆನ್ನಾಗಿರುತ್ತೆ. ಅಂದರೆ ಮಸಾಲೆ ರುಬ್ಕೊಂಡಿರ್ತೀವಲ್ಲ, ಅದರಲ್ಲೇ ಸಣ್ಣದಾಗಿ ಈರುಳ್ಳಿನ ಕಟ್ ಮಾಡಿಕೊಂಡು ಅದು ಆ ಮಸಾಲೆ ಜೊತೆ ಸೇರಿಸ್ಕೊಂಡು ಬದನೆಕಾಯಿ ಒಳಗಡೆ ತುಂಬ್ಕೊಳ್ಳೋದು. ಆ್ಯಂಡ್ ಇನ್ನೊಂದು ಈರುಳ್ಳಿ ಏನಕ್ಕಂದರೆ ಈ ಥರ ಒಗ್ಗರಣೆ ಹಾಕೊಳ್ಳೋದಕ್ಕೆ. ನೀವು ಬೇಕಂದರೆ ಸಣ್ಣ ಸಣ್ಣದು ಈ ಸಾಂಬಾರು ಈರುಳ್ಳಿ ಇತ್ತು ಅಂತಂದರೆ ಅದನ್ನು ಸಹ ಹಂಗೆ ದಪ್ಪ ದಪ್ಪ ಈರುಳ್ಳಿನೇ ಮಸಾಲೆ ಜೊತೆ ಹಾಕೋಬೋದು, ಸಖತ್ ಟೇಸ್ಟಿಯಾಗಿರುತ್ತೆ. ಬಟ್ ನಮ್ಮನೇಲಿ ಸಾಂಬಾರು ಈರುಳ್ಳಿ ಇರಲಿಲ್ಲ, ಹಾಗಾಗಿ ಒಂದು ಮೀಡಿಯಮ್ ಈರುಳ್ಳಿನ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡು ಒಂದು ಈರುಳ್ಳಿನ ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟು ಆದಮೇಲೆ ನಾವು ಮಸಾಲೆ ತುಂಬಿರುವಂತಹ ಬದನೆಕಾಯಿ ಇತ್ತಲ್ವ, ಅದನ್ನು ಈ ಒಗ್ಗರಣೆ ಜೊತೆ ಹಾಕ್ಕೊಂಡು ಇದೇ ಎಣ್ಣೆಯಲ್ಲಿ ಒಂದು ಫೈವ್ ಮಿನಿಟ್ಸ್ ಬಾಡಿಸ್ಕೋಬೇಕಾಗತ್ತೆ.
ರಸಕ್ಕೆ ಬಿಡ್ತೀಯಾ? ಹ್ಞೂ ರಸಕ್ಕೆ ಬಿಡ್ತೀಯಾ ಅಂದರೆ ಹ್ಞೂ ಅದಿಷ್ಟು ಇವ್ರು ಬೇಕು ಅಂತಿದ್ರು.
ಎಣ್ಣೆಲಿ ಬದನೆಕಾಯಿನ ಐದು ನಿಮಿಷ ಬಾಡಿಸ್ಕೊಂಡಿದ್ದಾಯಿತು. ಈಗ ಉಳಿದಿರುವಂತಹ ಮಸಾಲೆನ ಸೇರಿಸಿ ಸ್ವಲ್ಪ ನೀರನ್ನ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಕೊಂಡು ಸುಮಾರು ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ಬಟ್ ನೀವು ಬಟ್ ಕುಕ್ಕರಲ್ಲಿ ಏನಾಗುತ್ತೆ ಅಂದರೆ ಒಂದು ವಿಷಲ್ ಆದ್ರೂ ಸಹ ಬದನೆಕಾಯಿ ತುಂಬ ಮೆತ್ತಗಾಗೋ ಚಾನ್ಸ್ ಸಿಕ್ಕಾಪಟ್ಟೆ ಇರುತ್ತೆ. ಆದಷ್ಟು ನೀವು ಸಣ್ಣ ಉರಿಲಿ ಇಟ್ಬಿಟ್ಟು ಬದನೆಕಾಯಿನ ಕೂಗಿಸ್ಕೊಂಡ್ರೆ ಒಳ್ಳೆಯದು. ಇಲ್ಲ ನಾವು ಪಾತ್ರೆಲೇ ಮಾಡ್ತೀವಿ ಅನ್ನೋದಾದರೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನಿಧಾನ ಉರಿಲೇ ಬೇಯಿಸ್ಕೊಬೇಕಾಗತ್ತೆ. ಈ ಬದನೆಕಾಯಿ ಪಲ್ಯಗೆ ಎಕ್ಸ್ಟ್ರಾ ಉಪ್ಪು ಹುಳಿ ಏನು ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಎಲ್ಲನೂ ಮಸಾಲೆ ರುಬ್ಕೊಬೇಕಾದ್ರೆ ಹಾಕೊಂಡ್ಬಿಟ್ಟಿರ್ತೇವಲ್ವ, ಹಾಗಾಗಿ ಈ ಟೈಮಲ್ಲಿ ಏನು ಅವಶ್ಯಕತೆ ಇಲ್ಲ. ಬೇಕಾದ್ರೆ ಈ ಟೈಮಲ್ಲಿ ಸ್ವಲ್ಪ ಟೇಸ್ಟ್ ನೋಡಿಕೊಂಡು ನಿಮ್ಗೆ ಏನಾದರೂ ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತಾ ಇದೆ, ಖಾರ ಕಡಿಮೆ ಅನಿಸ್ತಾ ಇದೆ ಅಂದರೆ ಬೇಕಾದ್ರೆ ಸ್ವಲ್ಪ ಹಾಕೋಬೋದು, ತೊಂದರೆ ಇಲ್ಲ. ಆ್ಯಂಡ್ ನೀರೂ ಅಷ್ಟೇ, ನಿಮಗೆ ಥಿಕ್ನೆಸ್ ಬೇಕು ಅಥವಾ ತೆಳ್ಳಗೆ ಬೇಕು ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ. ಕೆಲವರು ತೆಳ್ಳಗೆ ಇಷ್ಟಪಡ್ತಾರೆ, ಕೆಲವರು ಗಟ್ಟಿಗಿದ್ರೆ ಇಷ್ಟಪಡ್ತಾರೆ. ಆದಷ್ಟು ಈ ಬದನೆಕಾಯಿ ಪಲ್ಯ ಆದಷ್ಟು ಗಟ್ಟಿ ಇದ್ರೆ ಚೆನ್ನಾಗೆ, ಬಟ್ ಮಕ್ಕಳಿರೋ ಮನೇಲೆಲ್ಲ ಗಟ್ಟಿ ಇಷ್ಟಪಡಲ್ಲಲ್ವ, ನೋಡಿ ನಿಮ್ಮ ಮನೇಲಿ ಯಾವ ಥರ ಇಷ್ಟಪಡ್ತಾರೆ ನೋಡಿಕೊಂಡು ನೀರು ಹಾಕ್ಕೊಂಡು ಸೊ ಮುಚ್ಚಳ ಮುಚ್ಚಿಟ್ಟು ಒಂದೇ ಒಂದು ಕೂಗಿಸ್ಕೊಂಡ್ರೆ ಬದನೆಕಾಯಿ ಪಲ್ಯ ಕಂಪ್ಲೀಟ್ ರೆಡಿ ಆಗುತ್ತೆ. ಒಂದು ಕಡೆ ಪಲ್ಯ ಆಗೋಷ್ಟ್ರೊಳಗೆ ಇನ್ನೊಂದು ಕಡೆ ಅಕ್ಕಿ ರೊಟ್ಟಿಗೆ ಇಟ್ಟಿದ್ದೀನಿ, ಅದು ಒಂದು ಕಡೆ ಆಗ್ತಾ ಇದೆ.
Good morning Appu. Appu, ನೀನು ಖುಷಿ ಖುಷಿಯಾಗಿ ಎದ್ದೇಳ್ತೀಯ, ಇವನು ಅದ್ಕೋಡೆ ಎದ್ದೇಳ್ತಾನೆ ಕಳ್ಳ ಅಲ್ಲ. ನೀನು ಖುಷಿ ಖುಷಿಯಾಗಿದ್ರೆ ಇವನು ಅಳ್ತಾನೆ ಬರೀ. ಪಾಪು ಬ್ಯಾಡ್ ಬಾಯ್ ಅಲ್ಲ, ಬ್ಯಾಡ್ ಬಾಯ್ ಪಾಪು. ಅಯ್ಯೋ ಬಂತು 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 ಬಂತು. Good bye, good bye. ಛೀ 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 ಛೀ. ಹಾ, ಛೀ. ಇವನು ಗುಡ್ ಬಾಯ್, ಇವನು ಗುಡ್ ಬಾಯ್, ಇವನು ಬ್ಯಾಡ್ ಬಾಯ್. ಛೀ, ಬ್ಯಾಡ್ ಬಾಯ್, ಬ್ಯಾಡ್ ಬಾಯ್. ಡಿಸ್ಕೋ ಡಿಸ್ಕೋ ಡಿಸ್ಕೋ. I ಛೀ ಛೀ ಛೀ. ಕುಚ್ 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 ಕುಚ್.
ಅಯ್ಯ ಅಯ್ಯ.
ಹ್ಮ್ ಆಯ್ತು ಆಯ್ತು. ನೀಟಾಗಿ ಇಟ್ಕೋ, ಹಿಂಗೆ ಹಿಂಗೆ ಇಟ್ಕೋಬೇಕು, ಹಿಂಗೆ. ನೀಟಾಗಿ ಇಟ್ಕೋ. ಹ್ಯಾಪಿ. ವಾವ್, ಸಾಕಾ? ಸ್ಕೂಲಿಗೆ ಟೈಮ್ ಆಗುತ್ತಲ್ಲ. ಹಾ, ಹೇಯ್ ಅಪ್ಪು, ಸ್ಕೂಲಿಗೆ ಟೈಮ್ ಆಗುತ್ತೆ ಈಗ. ಅಪ್ಪು ಸಾಕು ಬಾ, ಸ್ಕೂಲಿಗೆ ಟೈಮ್ ಆಗುತ್ತೆ. ಹಲೋ ಮಿಸ್ಟರ್ ದೈವಿಕ್, ಬನ್ನಿ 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 ಬನ್ನಿ. ಹ್ಮ್ ವಂಶಿ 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 ಪಪ್ಪ ಮುತ್ಕೊಡು, ಪಪ್ಪ ಮುತ್ಕೊಡು.
ನೀನು
ಮಾಡಂಗೆ ತಟ್ಟು. ಅಯ್ಯೋ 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 ಅಯ್ಯೋ, ಫುಲ್ ಲವ್.
ಫ್ಯಾನಿ ಬರುತ್ತೆ.
ವಂಶಿ.
ಒಂಬತ್ತು ಒಂಬತ್ತು ಕಾಲು.
ಸೊ ನೋಡಿದ್ರಲ್ವಾ, ಪಲ್ಯ ರೆಡಿ ಆಗೋಷ್ಟ್ರೊಳಗೆ ಮಕ್ಕಳು ಇದ್ರು. ಸೊ ಅವರನ್ನು ರೆಡಿ ಮಾಡಿ ಅಪ್ಪುಗೆ ಈಗ ತಿನ್ನಿಸ್ಬೇಕು. ವೆಯ್ಟ್ ಮಾಡ್ತಾ ಇದ್ದಾನೆ. ಸ್ನಾನ ಎಲ್ಲ ಆಯಿತು. ಹಸ್ಬೆಂಡ್ ಒಂದ್ ಕಡೆ ಪೂಜೆ ಮಾಡ್ತಾ ಇದ್ದಾರೆ. ಪಲ್ಯ ಸಹ ರೆಡಿ ಆಗಿದೆ. ಈಗ ನಮ್ಮತ್ತೆ ಒಂದ್ ಕಡೆ ಬಿಸಿ ಬಿಸಿ ರೊಟ್ಟಿ ತಟ್ಕೊಡ್ತಾರೆ, ನಾನು ಒಂದ್ ಕಡೆ ಮಕ್ಕಳಿಗೆ ಊಟ ಮಾಡಿಸೋದು. ಸೊ ನಾನು ಕುಕ್ಕರಲ್ಲಿ ಮಾಡಿರೋದಕ್ಕೆ ಸ್ವಲ್ಪ ಬದನೆಕಾಯಿ ಮೆತ್ತಗಾಗಿದೆ. ಅದಕ್ಕೆ ಬದನೆಕಾಯಿ ಸ್ವಲ್ಪ ಗಟ್ಟಿ ಇದ್ರೆ ಇಷ್ಟ ಆಗುತ್ತೆ ಅನ್ನೋರು ಪಾತ್ರೆಯಲ್ಲಿ ಮಾಡಿಕೊಟ್ರೆ ಆದಷ್ಟು ಒಳ್ಳೆಯದು. ನೋಡಿ, ಯಾರಿಗೆಲ್ಲ ಬಾಯಲ್ಲಿ ನೀರು ಬರ್ತಾ ಇದೆ ಪಟ ಪಟ ಅಂತ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸೊ ಇದನ್ನೆಲ್ಲ ತಿನ್ಸೋದೇ ನನಗೊಂದು ಟಾಸ್ಕು.
ಯಾವತ್ತು ನೀನು ತಿನ್ಸಕ್ ಬಿಡ್ತೀಯ ಅವತ್ತೇ ನೀನು ಕರೆಕ್ಟ್ ಆಗೋದು.
ತಗೋ, ನೀನೇ ತಿನ್ನು. ನಾನು ಬಿಟ್ಟು ಹೋಗ್ತೀನಿ ಅಷ್ಟೇ. ಈಗ ಒಂಬತ್ತುವರೆ ಆಯ್ತಪ್ಪ, ಎದ್ದೇಳ ಮೇಲೆ. ಸುತ್ಕೊಡ್ಲಾ ನಿಮಗೆ? ಚೆನ್ನಾಗಿ ತಿಂತೀಯ, ಸುತ್ಕೊಡ್ತೀನಿ, ಬೇಗ ಬೇಗ ಆಗುತ್ತೆ, ಆಯ್ತಾ? ಇದಾಗ್ಬೇಕು ಮೇಲೆ. ನಾನೇ ತಿನ್ನಿಸ್ತೀನಿ. ಅಪ್ಪು, ಟೈಮ್ ಆಗುತ್ತೆ, ಪಪ್ಪ ಬಿಟ್ಟು ಹೋಗ್ತಾರೆ, ಬೈತಾರೆ ನನಗೆ.
ಸೊ ಇದಿಷ್ಟು ಆಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತೊಂದು ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಅಲ್ಲಿವರೆಗೂ stay tuned. Love you all. Bye bye.